ಹಾಯ್ ಫ್ರೆಂಡ್ಸ್, Pruthvi Jobs ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ಜಿಲ್ಲಾ ಪಂಚಾಯತಿಲಿರ್ತಕ್ಕಂಥ data entry operator ಹುದ್ದೆಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಹೇಳ್ತೀನಿ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಾಗಬೇಕು ಹಾಗೂ ಸ್ಯಾಲರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದಕ್ಕೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಬಿಟ್ಟಿದ್ದಾರೆ. ಆನ್ಲೈನ್ ಮೂಲಕ ಅರ್ಜಿಯನ್ನು ಹೇಗೆ ಫಿಲ್ಅಪ್ ಮಾಡಬೇಕು, ಡಾಕ್ಯುಮೆಂಟ್ ಯಾವ ಬೇಕು, ಯಾವ ರೀತಿ ಸ್ಕ್ಯಾನ್ ಮಾಡಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು, ಸ್ಯಾಲರಿ ಯಾವ ರೀತಿ ಇರುತ್ತೆ, ವಯೋಮಿತಿ ಹೇಗೆ ಅಂತ ತಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹೇಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಹಾಕುವಂಥ ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ಏನು ಮಾಹಿತಿ ಬಂದು ನೋಡೋಣ ಹಾಗೂ ಆನ್ಲೈನ್ ಮೂಲಕ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ಅದನ್ನು ಕೂಡ ಮಾಹಿತಿಯನ್ನು ನೋಡೋಣ. ಫ್ರೆಂಡ್ಸ್, ನಾವಿಲ್ಲಿ ನೇರವಾಗಿ ಪಿ ಡಿ ಎಫ್ ನೋಡೋಣ. ಪಿ ಡಿ ಎಫ್ ಅಲ್ಲಿ ಮಾಹಿತಿ ಬಂದು ನೋಡೋಣ. ನೋಡಿ, ಪಿ ಡಿ ಎಫ್ ರೀತಿ ಕೊಟ್ಟಿದ್ದಾರೆ. ಉತ್ತರ ಕನ್ನಡ ಜಿಲ್ಲಾ ಪಂಚಾಯತಿ ಕಾರ್ಯಾಲಯ ನೇಮಕಾತಿಯಾಗಿದೆ. ಕಾರವಾರದಲ್ಲಿರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಪ್ರಕಟವಾದ ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಇಲ್ಲಿ ಅವರು ಅರ್ಜಿಯನ್ನು ಯಾರಿಗೆ ಕಳಿಸಿದ್ದಕ್ಕೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ data entry operator ಮತ್ತು ತಾಂತ್ರಿಕ ಸಹಾಯಕರ ಹುದ್ದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಮಾಹಿತಿ ಕೊಟ್ಟಿದ್ದಾರೆ ನೋಡಿ, ಹುದ್ದೆಗಳು ಯಾವ್ಯಾವಿದೆ ಅಂತ. ಉತ್ತರ ಕನ್ನಡ ಜಿಲ್ಲಾ ಪಂಚಾಯಿತಿಯ ಕಾರ್ಯಾಲಯ ಕಾರವಾರ ಅಂತ ಕೊಟ್ಟಿದ್ದಾರೆ. ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ಪತ್ರಿಕಾ ಪ್ರಕಟಣೆ ವಿವರ ಕೊಟ್ಟಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಲ್ಲಿ ಸಮರ್ಪಕ ಸಮರ್ಪಕವಾಗಿ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವ ಖಾಲಿ ಇರುವ ಹುದ್ದೆಗಳಿಗೆ ನಮೂದಿಸಿದ ಒಬ್ಬ ತಾಂತ್ರಿಕ ಸಹಾಯಕರು ಮತ್ತು ಎರಡು data entry operator ಹುದ್ದೆಗಳನ್ನು ಆನ್ಲೈನ್ ಮೂಲಕ ಅರ್ಜಿ ಅಂತ ಕೊಟ್ಟಿದ್ದಾರೆ. ಒಂದು ವರ್ಷದ ಸಂಭಾವನೆ ಇರತಕ್ಕಂಥ ಉದ್ಯೋಗ ಅಂತ ಕೊಟ್ಟಿದ್ದಾರೆ. ಇದು ಕಾಂಟ್ರಾಕ್ಟ್ ಬೇಸ್ ಇರತಕ್ಕಂಥ ಉದ್ಯೋಗವಾಗಿದೆ. ಇಲ್ಲಿ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಎಂದಿಂದಂದರೆ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಬೆಳಗ್ಗೆ ಹತ್ತು ಗಂಟೆ ಆರಂಭವಾಗಿದೆ. ಲಾಸ್ಟ್ ಡೇಟು ಐದು ಎರಡು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ಐದು ಗಂಟೆ ಐದು ಮೂವತ್ತಕ್ಕೆ ಕ್ಲೋಸ್ ಆಗುತ್ತೆ. ಅಷ್ಟೊತ್ತು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ ಹುದ್ದೆಗಳು ಕೊಟ್ಟಿದ್ದಾರೆ. ಮೊದಲನೇದಾಗಿ ತಾಂತ್ರಿಕ ಸಹಾಯಕರ ಹುದ್ದೆಗಳು ಒಂದು ಹುದ್ದೆ ಖಾಲಿ ಇದೆ. ವಿದ್ಯಾರ್ಹತೆ ಬಂದು B E civil pass ಆಗಿರಬೇಕು. ಕನಿಷ್ಠ ಎರಡರಿಂದ ಮೂರು ವರ್ಷಗಳ ಅನುಭವ ಇರಬೇಕು. ಗ್ರಾಮೀಣ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸಿದವರಿಗೆ ಆದ್ಯತೆ ಜೊತೆಗೆ ಕಂಪ್ಯೂಟರ್ ನಾಲೆಜ್ ಹೊಂದಿದವರಿಗೆ ಆದ್ಯತೆ ಕೊಡ್ತೇನೆ ಅಂತ ಕೊಟ್ಟಿದ್ದಾರೆ. ಇಪ್ಪತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ, ಸಾರಿ ವಯೋಮಿತಿ ಇರುತ್ತದೆ. ಸ್ಯಾಲರಿ ಬಂದು ಇಪ್ಪತ್ತೆಂಟು ಸಾವಿರ ರೂಪಾಯಿ ಇರುತ್ತೆ, ಪ್ಲಸ್ ಎರಡು ಸಾವಿರ ರೂಪಾಯಿ ಟಿ ಎ ಮತ್ತು ಡಿ ಟಿ ಎ ಅಂತ ಕೊಟ್ಟಿದ್ದಾರೆ. ಡಿ ಎಲ್ಲ ಕೊಟ್ಟಿದ್ದಾರೆ. ಇನ್ನು data entry operator ಹುದ್ದೆಗಳು ಬಂದ್ಬಿಟ್ಟು ಎರಡು ಹುದ್ದೆ ಖಾಲಿ ಇಲ್ಲಿ ಪಿ ಯು ಸಿ ಪಾಸ್ ಆಗಿರಬೇಕು ಪ್ಲಸ್ ಅಂತ ಕೊಟ್ಟಿದ್ದಾರೆ. ಇವರು ಕನಿಷ್ಠ ಎರಡರಿಂದ ಮೂರು ವರ್ಷಗಳ ಅನುಭವ ಇರಬೇಕು, ಜೊತೆಗೆ ಕಂಪ್ಯೂಟರ್ ನಾಲೆಜ್ ಇರಬೇಕು. ಕನ್ನಡ, ಇಂಗ್ಲೀಷ್, ಆಂಗ್ಲ ಭಾಷೆ ಅಂದರೆ ಟೈಪಿಂಗ್ ಹೊಂದಿದವರಿಗೆ ಆದ್ಯತೆ ಕೊಡ್ತೇನೆ ಅಂತ ಕೊಟ್ಟಿದ್ದಾರೆ. ಇಪ್ಪತ್ತೈದರಿಂದ ನಲವತ್ತು ವರ್ಷ ವಯೋಮಿತಿ ಇರುತ್ತದೆ. ಇವರಿಗೆ ಸ್ಯಾಲರಿ ಬಂದು ಹದಿನೆಂಟು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ ಪ್ರತಿ ತಿಂಗಳ ಸ್ಯಾಲರಿ ಇರತಕ್ಕಂಥ ಒಂದು ಉದ್ಯೋಗ ಆಗಿದೆ. ಇನ್ನು ಅರ್ಜಿ ಸಲ್ಲಿಸುವ ಲಾಸ್ಟ್ ಡೇಟು ಐದು ಎರಡು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ಐದು ಮೂವತ್ತಾಗಿರುತ್ತದೆ. ಅಷ್ಟಕ್ಕೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕು. ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ. ಈ ನಂಬರ್ಗೆ ಕಾಲ್ ಮಾಡಿ ಮಾಹಿತಿಯನ್ನು ಕೂಡ ಪಡ್ಕೋಬಹುದು. ಇವಾಗ ನಾವು ನೇರವಾಗಿ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ನೋಡೋಣ. ಇಲ್ಲಿ ಲಿಂಕನ್ನು ಕೂಡ ಕೊಟ್ಟಿದ್ದಾರೆ ಅವರು. Application for the post of data entry operator ಜಿಲ್ಲಾ ಪಂಚಾಯತಿ ಕರ್ನಾಟಕ ಕೊಟ್ಟಿದ್ದಾರೆ. ಈ ಲಿಂಕನ್ನು ವಿಡಿಯೋ ಕಾರ್ಡ್ ಕೊಟ್ಟಿರ್ತೀನಿ, ತಾವು ಅಲ್ಲಿಂದ ನೇರವಾಗಿ ಓಪನ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದು.
ಅಪ್ಲೈ ಮಾಡೋಕ್ಕಿಂತ ಮುಂಚೆ ಇಲ್ಲವರು ಕೆಲವೊಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಏನಂದರೆ ಕೀಪ್ ಡಾಕ್ಯುಮೆಂಟ್ ರೆಡಿ ಅಂತ. ಮೊದಲನೇದಾಗಿ self attested passport size photo ಒಂದು ಬೇಕಾಗುತ್ತೆ ಜೆ ಪಿ ಜಿ ಫಾರ್ಮೆಟ್ನಲ್ಲಿ. ಆಮೇಲೆ S L C marks card P D ಎಫ್ನಲ್ಲಿ, ಆಮೇಲೆ P U C marks card P D ಎಫ್ನಲ್ಲಿ, experience certificate P D ಎಫ್ನಲ್ಲಿ, computer certificate P D ಎಫ್ನಲ್ಲಿ. ಇವು ಐದು ಡಾಕ್ಯುಮೆಂಟ್ ಪಿ ಡಿ ಎಫ್ ಇರಬೇಕು, ಫೋಟೋ ಮಾತ್ರ ಜೆ ಪಿ ಜಿನಲ್ಲಿ ಇರಬೇಕು. ಇಲ್ಲಿ ಕೆಳಗಡೆ ಅಪ್ಲಿಕೇಶನ್ ಹೇಗೆ ಹಾಕಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ತಾವು ನೋಡ್ಕೋಬೋದು, ಅಪ್ಲಿಕೇಶನ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಜಿಲ್ಲಾ ಪಂಚಾಯತ್ ಅಂತ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಉತ್ತರ ಕನ್ನಡ ಅಂತ ಬಂದಿರುತ್ತೆ. ಅದನ್ನು ಓಕೆ ಅಂತ ಕೊಡಿ. ಮೇಲೆ ಇಲ್ಲಿ ಅಪ್ಲಿಕೇಶನ್ ನೇಮ್ ಹಾಕಬೇಕಾಗುತ್ತೆ. ಆಮೇಲೆ ಫಾದರ್ ಅಥವಾ ಹಸ್ಬೆಂಡ್ ನೇಮು, ಜೆಂಡರ್, ಮೇಲ್ ಇದ್ರೆ ಮೇಲು, ಫಿಮೇಲ್ ಇದ್ರೆ ಫಿಮೇಲ್ ಹಾಕಿ. Date of birth S L ಸಿಯಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ನಿಮ್ಮ ಡೇಟ್ ಆಫ್ ಬರ್ತನ್ನು ಕ್ಯಾಲೆಂಡರ್ ಮೂಲಕ ಚೆಕ್ ಮಾಡಿ ಚೂಸ್ ಮಾಡ್ಕೋಬೋದು. ಆಮೇಲೆ ಡೀಟೇಲ್ಸ್ ಕೊಟ್ಟಿದ್ದಾರೆ. ಅಲ್ಲಿ ನಿಮ್ಮ ಚಾಲ್ತಿಯಲ್ಲಿರ್ತಕ್ಕಂಥ ಮೊಬೈಲ್ ನಂಬರ್ ಕೊಡಬೇಕಾಗತ್ತೆ. ಆಮೇಲೆ email I D, state name Karnataka ಅಂತ ಹಾಕಿ. ಆಮೇಲೆ ನಿಮ್ಮ ಡಿಸ್ಟಿಕ್ ಅಥವಾ ಯಾವ ಡಿಸ್ಟಿಕ್ ಬರುತ್ತೆ ಅಲ್ಲಿಂದ ಅಪ್ಲೈ ಮಾಡಿ. ಆಮೇಲೆ ಅಡ್ರೆಸ್ ಹಾಕಿ, ಸಿಟಿ ಮತ್ತು ಪಿನ್ ಕೋಡ್ ಹಾಕಬೇಕಾಗತ್ತೆ. ಇಲ್ಲಿ ಹಾಕಿದ ನಂತರ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಕ್ವಾಲಿಫಿಕೇಷನ್ ಏನಂದರೆ ಕ್ಲಿಕ್ ಮಾಡ್ಕೊಂಡಾಗ ಪಿ ಯು ಸಿ ಟೆಂತ್ ಅಂತ ಎರಡು ಕೂಡ ಕೊಟ್ಟಿದ್ದಾರೆ. ಪಿ ಯು ಸಿ ಇದ್ದರೆ ತೊಗೋಬೋದು. ಇನ್ನು ಮಾರ್ಕ್ಸ್ ಇದ್ದರೆ ಮಾರ್ಕ್ಸ್ ಹಾಕಿ, C G P A C G P hockey. Marks ಹಾಕಿದರೆ ಇಲ್ಲಿ ಮಾರ್ಕ್ಸು, ಅಪ್ಟೈನ್ ಮಾರ್ಕ್ಸು, ಪರ್ಸೆಂಟೇಜ್ ಆಟೋಮೆಟಿಕ್ಕಾಗಿ ಬರುತ್ತೆ. ಇಲ್ಲಿ ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ, typing knowledge, computer products sorry preference and work experience ಕೊಟ್ಟಿದ್ದಾರೆ ಮಂತ್ ಅಂತ. Do you have typing in skill computer ಕೇಳಿದ್ದಾರೆ. ನೀವು ಕನ್ನಡ ಟೈಪ್ ಮಾಡ್ತಾರೆ ಎಸ್ ಅಂತ ಹಾಕಿ. ಅದೇ ರೀತಿ ಇಂಗ್ಲೀಷ್ ಟೈಪ್ ಇದ್ದರೆ ಇದನ್ನು ಕೂಡ ಎಸ್ ಅಂತ ಹಾಕಿ. ಇನ್ನು ಎಮ್ ಎಸ್ ವರ್ಡು, ಎಕ್ಸೆಲ್ದಲ್ಲಿ, ಪವರ್ ಪಾಯಿಂಟಲ್ಲಿ ವರ್ಕ್ ಮಾಡ್ತಾಯಿದ್ರೆ ಅದನ್ನು ಕೂಡ ಎಸ್ ಅಂತ ಹಾಕ್ಬೋದು. ಆಮೇಲೆ ಸ ಇದು ಎಕ್ಸ್ಪೀರಿಯನ್ಸ್ ಎಷ್ಟು ತಿಂಗಳಾಗಿದೆ ಅದನ್ನು ಕೂಡ ಹಾಕ್ಬೋದು. ಮತ್ತೇನಾದರೂ ಇದ್ದರೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಬೋದು. ಹಾಗೆ ಕೆಳಗಡೆ ಬಂದರೆ ಡಿಕ್ಲೇಷನ್ ಕೊಟ್ಟಿದ್ದಾರೆ. I agree ಅಂತ ಕ್ಲಿಕ್ ಮಾಡಿ ಇಲ್ಲಿರ್ತಕ್ಕಂಥ ನಂಬರ್ಸನ್ನು ಈ ಬಾಕ್ಸಲ್ಲಿ ಹಾಕಿ. ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಕಾಣ್ತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ನೆಕ್ಸ್ಟ್ ಪೇಜ್ ಮುಂದೆ ಹೋಗುತ್ತೆ. ಆ ಪೇಜ್ ಮುಂದೆ ಹೋದ ನಂತರ ಇಲ್ಲಿ ಮೇಲ್ಗಡೆ ಕೊಟ್ಟಿರ್ತಕ್ಕಂಥ ಎಲ್ಲ ಡಾಕ್ಯುಮೆಂಟ್ ಇದಾವಲ್ಲ, ಇವೆಲ್ಲ ಸ್ಕ್ಯಾನ್ ಆಗಿರುತ್ತೆ. ಇದನ್ನು ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿದ ನಂತರ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಇದಕ್ಕೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ, ಉಚಿತವಾಗಿರ್ತಕ್ಕಂಥ ಒಂದು ಅಪ್ಲಿಕೇಶನ್ ಆಗಿದೆ. ಯಾರು ಪಿ ಯು ಸಿ ಮುಗಿಸಿ ಕಂಪ್ಯೂಟರ್ ಮುಗಿಸಿ ಇದ್ದೀರಾ, ನಿಮ್ಮ ಮನೆಯಲ್ಲಿ ಫ್ರೆಂಡ್ಸ್ ಫ್ಯಾಮಿಲಿ ಯಾರಾದರೂ ಇದ್ದರೆ ಅವರಿಗೆ ವಿಡಿಯೋನ ಶೇರ್ ಮಾಡಿ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇದು ಕಾಂಟ್ರಾಕ್ಟ್ ಬೇಸ್ ಉದ್ಯೋಗ ಪರವಾಗಿಲ್ಲ, ಅಟ್ಲೀಸ್ಟ್ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಆದಂಗೆ ಆಗುತ್ತೆ. ಅಲ್ಲಿ ಕೂಡ ಅವರು ವರ್ಕ್ ಮಾಡ್ಬೋದು. ಸ್ಯಾಲ್ರಿ ಕೂಡ ಹದಿನೆಂಟು ಸಾವಿರ ಬರುತ್ತೆ. ಇನ್ನು ಇನ್ನೊಂದು ಉದ್ಯೋಗ ಇದೆ, ತಾಂತ್ರಿಕ ಸಹಾಯಕರ ಹುದ್ದೆಗಳು. ಇದನ್ನು ಅಪ್ಲಿಕೇಶನ್ ಹೇಗೆ ಹಾಕಬೇಕಂತ ಇದು ರೀತಿ ಸೇಮ್ ಹಾಗೇ ಇದೆ. ಇಲ್ಲಿ application for the post of technical assistant ಕೊಟ್ಟಿದ್ದಾರೆ ಜಿಲ್ಲಾ ಪಂಚಾಯತಿ ಅಂತ. ಇದು ಕೂಡ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ, ಎಲ್ಲವನ್ನು ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ. ಅವನು ಇಟ್ಕೊಂಡ ನಂತರ ಇಲ್ಲಿ ಇದು ಸೇಮ್ ಇರುತ್ತೆ, ಜಿಲ್ಲಾ ಪಂಚಾಯತಿ ಉತ್ತರ ಕನ್ನಡ ಹಾಕಿ ಓಕೆ ಅಂತ ಕೊಡಿ. ನಿಮ್ಮ ನೇಮು, ಆಮೇಲೆ ಫಾದರ್ ನೇಮು, ಜೆಂಡರು, ಮೇಲಿದ್ರೆ ಮೇಲು, ಫಿಮೇಲ್ ಇದ್ರೆ ಫಿಮೇಲು, ಡೇಟ್ ಆಫ್ ಬರ್ತ್ ಹಾಕಿ. ಇಲ್ಲಿ ನಿಮ್ಮ ಕರ ಡೀಟೇಲ್ಸ್ ಹಾಕಬೇಕಾಗುತ್ತೆ, ಮೊಬೈಲ್ ನಂಬರು, ಇಮೇಲ್ I D, ಆಮೇಲೆ ಸ್ಟೇಟ್ ನೇಮು, ಅಡ್ರೆಸ್ಸು ಎಲ್ಲ ಹಾಕಿ, ಪಿನ್ ಕೋಡ್ ಹಾಕಿ. ಎಜುಕೇಷನ್ ಕ್ವಾಲಿಫಿಕೇಷನ್ ಇಲ್ಲಿ ಬಿ ಇ ಬಿ ಟೆಕ್ ಕೇಳಿದ್ದಾರೆ, ಸಿವಿಲು ಟೆಕ್ ಮಾಡ್ತಾರೆ. ಬೇರೆ ಯಾವುದು ಡಿಪ್ಲೊಮಾದಿಲ್ಲ, ಬಿ ಇ ಬಿ ಟೆಕ್ ಕೊಟ್ಟಿದ್ದಾರೆ. ಮಾರ್ಕ್ಸು ಸಿ ಜಿ ಪಿ ಹಾಕಿ.
ಆಮೇಲೆ ಇಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಎಷ್ಟಾಗಿದೆ, ಎಷ್ಟು ಮಂತ್ ಅದನ್ನು ಅದನ್ನ ಹಾಕಬೇಕಾಗುತ್ತೆ. ಡಿಕ್ಲೇಷನ್ ಕೊಟ್ಟು ಇಲ್ಲಿ ಕೆಳಗಡೆ ಇರತಕ್ಕಂಥ ಕ್ಯಾಪ್ಚಾ ಹಾಕಿ ಇಲ್ಲಿ ಹಾಕಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಸಬ್ಮಿಟ್ ಆದ ನಂತರ ಮತ್ತೆ ನೆಕ್ಸ್ಟ್ ಪೇಜ್ ಹೋಗುತ್ತೆ. ಇಲ್ಲಿ ಮೇಲುಗಡೆ ಕೊಟ್ಟಿರ್ತಕ್ಕಂಥ ಏಳು ಡಾಕ್ಯುಮೆಂಟು ತಮ್ಮ ಹತ್ರ ಸ್ಕ್ಯಾನ್ ಮಾಡಿಟ್ಕೋಬೇಕಾಗುತ್ತೆ. ಸ್ಕ್ಯಾನ್ ಮಾಡಿ ಇಟ್ಕೊಂಡು ಅವನು ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿದ ನಂತರ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಇದಕ್ಕೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ. ನೇರ ನೇಮಕಾತಿ ಇರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ. ಯಾರ್ಯಾರು ಬಿ ಸಿ ಮುಗಿಸ್ಕೊಂಡಿದ್ದೀರಾ ಅಥವಾ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಾದರೆ ಅವ್ರಿಗೂ ವಿಡಿಯೋನ ಶೇರ್ ಮಾಡಿ. ಅವ್ರಿಗೆ ಸುಮಾರು ಇಪ್ಪತ್ತೆಂಟು ಸಾವಿರ ರೂಪಾಯಿ ಸ್ಯಾಲ್ರಿ ಇರ್ತಕ್ಕಂಥ ಉದ್ಯೋಗ ಆಗಿದೆ. ಇದು ಕಾಂಟ್ರಾಕ್ಟ್ ಬೇಸ್ ಉದ್ಯೋಗ ಆಗಿರೋದ್ರಿಂದ ಇಂಟ್ರೆಸ್ಟ್ ಇದ್ರೆ ಮಾತ್ರ ಅಪ್ಲಿಕೇಶನ್ ಹಾಕ್ಬೋದು. ಈ ಎರಡು ಅಪ್ಲಿಕೇಶನ್ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿದ್ದೀನಿ ಹಾಗೂ ಪಿ ಡಿ ಎಫ್ ಲಿಂಕನ್ನು ನಮ್ಮ ವಾಟ್ಸಾಪು, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ. ತಾವು ಅಲ್ಲಿಂದ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ನಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಂದರೆ ಮುಂದೆ ಬರೋ ಉದ್ಯೋಗ ಮಾಹಿತಿ ನಿಮಗೆ ಬೇಗನೆ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.